ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರುವ Coorg Bharath Wuluvarana ಮಾತಾಡ್ತಾ ಇರೋದು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೊಡಗಿನ ಕಾವೇರಿ ಹೊಳೆ. ಇಲ್ಲೊಂದು ಅಮ್ಮ ಕೂತ್ಕೊಂಡಿದ್ದಾರೆ. ಏನಂತ ಹೇಳಿದ್ರೆ ಅವರು ಬಟ್ಟೆ ಒಗೆಯಕ್ಕೆ ಬಂದಿದ್ದಾರೆ. ಕಾವೇರಿ ಹೊಳೆ ನೋಡಿ ಹೆಂಗೆ ಬತ್ತಿ ಹಾರಿ ಹೋಗಿದೆ ನೋಡಿ ಸ್ನೇಹಿತರೆ, ಕೊಡಗಿನ ಕಾವೇರಿ ಹೊಳೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಜನ ಏನು ಮಾಡ್ತಾ ಇದ್ದಾರೆ ಅಂತ ನಾನೀಗ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ನೋಡ್ತಾ ಇರಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪೈಪ್ ಕಾಣಿಸ್ತಾ ಇದೆ ನಿಮಗೆ, football pipe with motor. Football pipe with motor. ಅಲ್ಲಿ ನೋಡಿ, ಉದ್ದಕ್ಕೆ ಒಂದು ಪೈಪ್ ಹೋಗಿದೆ. ಏನು ಅಂತ ಹೇಳಿದ್ರೆ ನೀರು ಹೊಡ್ಕೊಳ್ತಿರೋದು. ಇಂಥ ನೀರಿಲ್ದ ಟೈಮಲ್ಲಿ ಇದು ಬೇಕಾ? ಹಿಂಗಾದರೆ ಹೆಂಗೆ ಹೇಳಿ ಸ್ನೇಹಿತರೆ, ನೀವೇ ಹೇಳಬೇಕಿದ್ದು ಕೊಡಗಿನ ಕಾವೇರಿ ಹೊಳೆಯ ಕತೆ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಪೈಪ್ ಹಾಕ್ಕೊಂಡು ಮನೆಗೆ ನೀರು ಹೊಡ್ಕೋತಿದ್ದಾರೆ. ಇಲ್ಲಿ ನೋಡಿದ್ರೆ ಒಂಚೂರು ಎಲ್ಲ ಬರ್ಡಾಗೋಗಿದೆ. ಬರ್ಡಾಗಿ ಬಂಡಾಗಿ ಬಿಸಿಲಿಗೆ ನೀರಿಲ್ಲದೆ ಯಾಕೆ ಈ ವರ್ಷ ಹಿಂಗಾಯ್ತು ಅಂತ ನನಗೂ ಗೊತ್ತಾಯ್ತಲ್ಲ ಸ್ನೇಹಿತರೆ. ಕೆಲವೊಂದು ಪಕ್ಷಗಳು, ರಾಜಕೀಯ ಪಕ್ಷಗಳು ಯಾವುದಾದ್ರೂ ಗೆದ್ದಾಗ ಈ ಥರ ಅದು ಬರಗಾಲ ಬರೋದು ನಮ್ಮ ಕೊಡಗಿನಲ್ಲಿ ಸಹಜ ಅಂತ ಅನ್ಕೋತೀನಿ. ಅದೇ ಇರಬೇಕು ಸ್ನೇಹಿತರೆ. ಇದು ನೋಡಿಲಿ, ಬಟ್ಟೆ ಒಗೆಯೋಕ್ಕೂ ತೊಳ್ಕೊಳ್ಳೋಕ್ಕೂ ನೀರಿಲ್ದಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಏನು ಮಾಡೋದು, ಕೊಡಗಿನ ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟಿದೆಯಲ್ಲ, ಇದಕ್ಕೆ ನೀವೇ ಏನಾದರೂ ದಾರಿ ತೋರಿಸ್ಬೇಕು. ಯಾವ್ದಾದ್ರು ಒಳ್ಳೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಮಳೆ ಬರ್ಸಂಗೆ ಮಾಡಿಬಿಡ್ರಪ್ಪ. ಕೊಡಗಿಗೆ ಮಳೆ ಬರಲಿ. ಮಳೆ ಬರ್ತಾಯಿದೆ, ನಾಪೋಕ್ಲಿಗೆ ಮಾತ್ರ ಬರ್ತಾಯಿದೆ, ನಮ್ಮೂರಿಗಂತೂ ಬರ್ತಾಯಿಲ್ಲ. ನೋಡಿ ಸ್ನೇಹಿತರೆ, ಈ ಥರ ಮಾಡ್ತಾಯಿದ್ದಾರೆ. ದಯವಿಟ್ಟು thank you for watching this video.